ಮತ್ತು ಅವ್ರ ಎಲ್ಲಿಗೇಶನ್ ಮಾಡಿದ್ರೆ ಅವರಿಗೆ ಕೇಳಬೇಕು ನನ್ನ ಹತ್ರ ಆ ಥರದ್ದೇನು ಮಾಹಿತಿ ಇಲ್ಲ ಡೆವಲಪ್ಮೆಂಟ್ ವಿಚಾರದಲ್ಲಿ ಭಾಳಷ್ಟು ಚರ್ಚೆ ಮಾಡ್ಬೋದು ಡೆವಲಪ್ಮೆಂಟ್ ವಿಚಾರದಲ್ಲಿ ಚರ್ಚೆ ಮಾಡೋಣ ಅಂದರೆ ಭಾಳ ಅಂತ ಏನು ಬೇಕಾದ್ದು ಚರ್ಚೆ ಮಾಡಕ್ಕೆ ಇದ್ದೀವಿ ಸುಮ್ಮನೆ ಆರ್ಕೆ ಉತ್ತರ ಕೊಟ್ಟು ಹಂಗಿದೆ ನಾವು ಅದಕ್ಕೇನು ಉತ್ತರ ಕೊಡೋಣ ಡೆವಲಪ್ಮೆಂಟ್ ಅಂದ್ರೆ ಏನು ಇಂಥ ಪರ್ಟಿಕ್ಯುಲರ್ ಕೆಲಸನಾ ಏನು ಇಲಾಖೆನಾ ಏನು ಸರ್ಕಾರನ ಇಡೀ ದೇಶನ ಡೆವಲಪ್ಮೆಂಟ್ ಅಂದ್ರೆ ಏನು ಯಾವುದು ಇಲಾಖೆ ವಾರ ಏನು ರಸ್ತೆ ವಾರ ಓವರ್ ಆಲ್ ಅಂದ್ಬಿಟ್ರಿ ಮತ್ತೆ ಇಡೀ ದೇಶದಲ್ಲಿ ಓವರಾಲ್ ಇಲ್ಲ ಹಂಗಂದ್ರೆ ಹಂಗೆ ಹೇಳ್ಕಂತ ನಾನು ಹೇಳ್ಬಿಡ್ಬೋದು ಓವರ್ ಆಲ್ ಅಂತಂದ್ರೆ ಮುಗಿತಲ್ಲ ಮತ್ತೆ ಓವರ್ ಆಲ್ ಎಲ್ಲಿ ಹಂಗೆ ಹೇಳ್ಬಿಟ್ರೆ ಮುಗಿತಲ್ಲ ಈ ತರದ ನಾವ್ ಉತ್ತರ ಕೊಡೋಣ ಅವ್ರಿಗೆ ನೀವ್ ಕೇಳ್ರಿ ಓರಾಲ್ ಅಂದ್ರೆ ಸರ್ ನೀವ್ ಅವ್ರಿಗೆ ಕೇಳ್ರಿ